Edens News ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ರೌಡಿ ಶೀಟರ್ ಮೇಲೆ ಅಟ್ಯಾಕ್ ಆಗಿದೆ. ಸಿನಿಮೀಯ ರೀತಿಯಲ್ಲಿ ಎಸ್ಕೇಪ್ ಆಗಿರುವಂಥದ್ದು. ಎಸ್, ಆನೇಕಲ್ ತಾಲೂಕಿನ ಜಿಗಣಿ ರಸ್ತೆಯ ಮಾದಾಪಟ್ಟಣದ ಬಳಿ ಘಟನೆ ನಡೆದಿರುವಂತದ್ದು. ರೌಡಿ ಶೀಟರ್ ಮೇಲೆ ಅಟ್ಯಾಕ್ ಆಗಿದೆ. ಇನ್ನು ಗಾಂಜಾ ಮನು ಏನು ಬಚಾವಾಗಿರುವಂಥದ್ದು. ಸಿನಿಮೀಯ ರೀತಿಯಲ್ಲಿ ಎಸ್ಕೇಪ್ ಆಗಿರುವಂತಹ rowdy sheeter Manoj, Anekal rowdy sheeter. ಇನ್ನು ಸುಮಾರು 15ಕ್ಕೂ ಹೆಚ್ಚು ಮಂದಿಯಿಂದ ಮನೋಜ್ ಮೇಲೆ ಅಟ್ಯಾಕ್ ಮಾಡಲಾಗಿತ್ತು. ಸ್ಕಾರ್ಪಿಯೋ ಮತ್ತು ಸಫಾರಿ ಕಾರಲ್ಲಿ ಬಂದು ಅಟ್ಯಾಕ್ ಮಾಡಲಾಗಿತ್ತು ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇನ್ನು ತಕ್ಷಣ ಎಚ್ಚೆತ್ತ ಕಾರು ಚಾಲಕ ಇನ್ನೊಬ್ಬ ರಿವರ್ಸ್ ಹೊಡೆದು ಎಸ್ಕೇಪ್ ಆಗಿರುವಂತದ್ದು. ವಿರೋಧಿ ಗ್ಯಾಂಗ್ ಕೂಡ ರಿವರ್ಸ್ ತೆಗೆಯಲು ಹೋಗಿ ಹಳ್ಳಕ್ಕೆ ಇಳಿದಿರುವಂತದ್ದು ಸ್ಕಾರ್ಪಿಯೋ. ಈ ವೇಳೆ ಕೂಡಲೇ ಸಫಾರಿ ಕಾರಲ್ಲಿ ದುಷ್ಕರ್ಮಿಗಳು ಎಸ್ಕೇಪ್ ಆಗಿರುವಂಥದ್ದು. ಎರಡು ಕಾರುಗಳನ್ನ ಜಿಗಣಿ ಠಾಣೆ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ರೌಡಿ ಶೀಟರ್ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಇನ್ನು ಗಾಂಜಾ ಮನು ಬಚಾವಾಗಿರುವಂಥದ್ದು. ಸಿನಿಮೀಯ ರೀತಿಯಲ್ಲಿ ರೌಡಿ ಶೀಟರ್ ಎಸ್ಕೇಪ್ ಆಗಿರುವಂಥದ್ದು. ಆನೇಕಲ್ ತಾಲೂಕಿನ ಜಿಗಣಿ ರಸ್ತೆಯ ಮಾದಾಪಟ್ಟಣದಲ್ಲಿ ಈ ಒಂದು ಘಟನೆ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಆನೇಕಲ್ ರೌಡಿ ಶೀಟರ್ ಗಾಂಜಾ ಮನು ಮೇಲೆ ವಿರೋಧಿ ಗ್ಯಾಂಗ್ ಅಟ್ಯಾಕ್ ಅನ್ನ ಮಾಡಿತ್ತು. ಸುಮಾರು 15ಕ್ಕೂ ಹೆಚ್ಚು ಮಂದಿಯಿಂದ ಮನೋಜ್ ಮೇಲೆ ಅಟ್ಯಾಕ್ ಮಾಡಲಾಗಿತ್ತು. ಸ್ಕಾರ್ಪಿಯೋ ಮತ್ತೆ ಸಫಾರಿ ಕಾರಲ್ಲಿ ಬಂದು ಅಟ್ಯಾಕ್ ಅನ್ನ ಮಾಡಲಾಗಿದೆ. ಇನ್ನು ಅಟ್ಯಾಕ್ ಅನ್ನ ಮಾಡಿರುವಂತಹ ಗ್ಯಾಂಗ್ ತಕ್ಷಣ ಎಚ್ಚೆತ್ತು ಕಾರು ಚಾಲಕ ಇನೋವಾ ರಿವರ್ಸ್ ಹೊಡೆದು ಎಸ್ಕೇಪ್ ಆಗಿರುವಂತದ್ದು. ವಿರೋಧಿ ಗ್ಯಾಂಗ್ ಕೂಡ ರಿವರ್ಸ್ ತೆಗೆಯಲು ಹೋಗಿ ಹಳ್ಳಕ್ಕೆ ಇಳಿದಿದೆ. ಸ್ಕಾರ್ಪಿಯೋ ಈ ವೇಳೆ ಕೂಡಲೇ ಸಫಾರಿ ಕಾರಲ್ಲಿ ಎಸ್ಕೇಪ್ ಆಗಿರುವಂತದ್ದು ದುಷ್ಕರ್ಮಿಗಳು. ಎರಡು ಕಾರುಗಳನ್ನ ಈಗಾಗಲೇ ಜಿಗಣಿ ಠಾಣೆಯ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಎಸ್, ರೌಡಿ ಶೀಟರ್ ಮೇಲೆ ಅಟ್ಯಾಕ್ ಮಾಡಲಾಗಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಗಾಂಜಾ ಮನು ಬಚಾವ್ ಸಿನಿಮೀಯ ರೀತಿಯಲ್ಲಿ ಎಸ್ಕೇಪ್ ಆಗಿ ಆನೇಕಲ್ ರೌಡಿ ಶೀಟರ್ ಇನ್ನು ಮನೋಜ್, ಏನು ಗಾಂಜಾ ಮನು ಎಂಬುದಾಗಿ ಕೇಳಿ ಬರ್ತಾ ಇತ್ತು ಈ ಒಂದು ಹೆಸರು. ಆನೇಕಲ್ ತಾಲೂಕಿನ ಜಿಗಣಿ ರಸ್ತೆಯ ಮಾದಾಪಟ್ಟಣ ಬಳಿ ಈ ಒಂದು ಘಟನೆ ನಡೆದಿರುವಂತದ್ದು. ರೌಡಿ ಶೀಟರ್ ಗ್ಯಾಂಗ್ ಮನು, ಏನು ಗಾಂಜಾ ಮನು ಮೇಲೆ ವಿರೋಧಿ ಗ್ಯಾಂಗ್ ಅಟ್ಯಾಕ್ ಅನ್ನ ಮಾಡಿತ್ತು. ಸ್ಕಾರ್ಪಿಯೋ ಮತ್ತೆ ಸಫಾರಿ ಕಾರಲ್ಲಿ ಬಂದು ಸುಮಾರು 15ಕ್ಕೂ ಹೆಚ್ಚು ಮಂದಿಯಿಂದ ಮನೋಜ್ ಮೇಲೆ ಅಟ್ಯಾಕ್ ಆಗಿತ್ತು. ಕಾರು ಚಾಲಕ ಇನೋವಾ ರಿವರ್ಸ್ ಹೊಡೆದಿದ್ರಿಂದ ಮನು ಬಚಾವಾಗಿದ್ದಾನೆ. ಇನ್ನು ವಿರೋಧಿ ಗ್ಯಾಂಗ್ ಕೂಡ ರಿವರ್ಸ್ ಅನ್ನ ತೆಗೆಯಲು ಹೋಗಿ ಹಳ್ಳಕ್ಕೆ ಇಳಿದಿರುವಂತದ್ದು ಸ್ಕಾರ್ಪಿಯೋ. ಕೂಡಲೇ ಸಫಾರಿ ಕಾರಲ್ಲಿ ದುಷ್ಕರ್ಮಿಗಳು ಎಸ್ಕೇಪ್ ಆಗಿರುವಂತದ್ದು. ಸದ್ಯ ಎರಡು ಕಾರುಗಳನ್ನ ಈಗಾಗಲೇ ಜಿಗಣಿ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಸದ್ಯ ಜಿಗಣಿ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ಆರೋಪಿಗಳಿಗಾಗಿ ಬಲೆಯನ್ನ ಬೀಸಿದ್ದಾರೆ. ಹಳೆ ವೈಷಮ್ಯ ಬೆಸ್ತಮಾನಹಳ್ಳಿ ಲೋಕಿ ಗ್ಯಾಂಗ್ನಿಂದ ಆನೇಕಲ್ ರೌಡಿ ಶೀಟರ್ ಗಾಂಜಾ ಮನು ಕಾರಿನಲ್ಲಿ ಹೊರಡುತ್ತಿದ್ದ ವೇಳೆ ಚೇಸಿಂಗ್ ಅನ್ನ ಮಾಡಿ ಅಟ್ಯಾಕ್ ಮಾಡಿರುವ ಘಟನೆ ಜಿಗಣಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಮಾದಾಪಟ್ನ ಬಳಿ ನಡೆದಿರುವಂಥದ್ದು. ಜಿಗಣಿ ಕಡೆಯಿಂದ ಆನೇಕಲ್ಗೆ ತೆರಳುತ್ತಿದ್ದ ರೌಡಿ ಶೀಟರ್ ಗಾಂಜಾ ಮನು ಕಾರನ್ನ ಹಿಂಬಾಲಿಸಿ ಏನು ಅವಿರೋಧಿ ಗ್ಯಾಂಗ್ ಏಕಾಏಕಿ ಬೈಕ್ ಕಾರ್ಗಳಲ್ಲಿ ಬಂದು ರೌಡಿ ಮನು ಕಾರಿನ ಮೇಲೆ ಲಾಂಗು ಮಚ್ಚುಗಳಿಂದ ಅಟ್ಯಾಕ್ ಮಾಡಿದ್ದಾರೆ. ಅಟ್ಯಾಕ್ ವೇಳೆ ಅಲ್ಲಿ ವಾಹನ ಸಂಚಾರ ಅಸ್ತವ್ಯಸ್ತವಾಗಿ ಟ್ರಾಫಿಕ್ ಜಾಮ್ ಕೂಡ ಆಗಿದ್ರಿಂದ ತನ್ನ ಇನೋವಾ ಕಾರಿನಿಂದ ಇನ್ನು ಇಳಿದು ಜನ ಜಂಗುಳಿ ಹಾಗೂ ಟ್ರಾಫಿಕ್ ಜಾಮ್ ನಡುವೆ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಕೂದಲೆಳೆ ಅಂತರದಲ್ಲಿ ರೌಡಿ ಶೀಟರ್ ಗಾಂಜಾ ಮನೋಜ್ ಬಚಾವಾಗಿದ್ದಾನೆ. ಅಟ್ಯಾಕ್ ಮಾಡಿದ ಬೆಸ್ತಮಾನಹಳ್ಳಿ ಲೋಕಿಯಾ ಗ್ಯಾಂಗ್ ಗಾಬರಿಯಲ್ಲಿ ತಮ್ಮ ಬ್ಲ್ಯಾಕ್ ಸ್ಥಳದಲ್ಲಿ ಬಿಟ್ಟು ಬೇರೆ ಕಾರಿನಲ್ಲಿ ಅಲ್ಲಿಂದ ಓಡಿ ಹೋಗಿರುವಂತದ್ದು. ಇನ್ನು ಗಾಂಜಾ ಮನುಗಾಗಿ ರಸ್ತೆಯಲ್ಲಿ ಹುಡುಕಾಟವನ್ನ ನಡೆಸಿದ್ದಾರೆ. ಆದ್ರೆ ಪೊಲೀಸರು ಬರುತ್ತಿರುವ ಮಾಹಿತಿಯನ್ನ ತಿಳಿದು ಅಲ್ಲಿಂದ ಎಸ್ಕೇಪ್ ಆಗಿರುವಂತದ್ದು. ಸದ್ಯ ಎರಡು ಕಾರ್ಗಳನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ ಎಂಬುದಾಗಿ ಕೂಡ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಜಿಗಣಿ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ಆರೋಪಿಗಳಿಗಾಗಿ ಬಲೆಯನ್ನ ಬೀಸಿದ್ದಾರೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ಏ, ವಿಡಿಯೋ ಮಾಡಬೇಡಪ್ಪ, ಪೊಲೀಸರು.
ಏ, ವಿಡಿಯೋ ಮಾಡಬೇಡಪ್ಪ, ಪೊಲೀಸರು ನಿಂತ್ಕೊಂಡು.
ಎಸ್, ರೌಡಿ ಶೀಟರ್ ಮೇಲೆ ಅಟ್ಯಾಕ್ ನಡೆದಿರುವಂತದ್ದು. ಇನ್ನು ಮನು, ಇನ್ನು ಗಾಂಜಾ ಮನು ಈಗ ಬಚಾವಾಗಿದ್ದಾರೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇತ್ತು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ವರದಿಗಾರ ಚಂದ್ರು ಜಾಯಿನ್ ಆಗಿದ್ದಾರೆ. ಎಸ್ ಚಂದ್ರು, ಇನ್ನು ನೋಡ್ತಾ ಇದ್ವಿ ರೌಡಿ ಶೀಟರ್ ಮೇಲೆ ಅಟ್ಯಾಕ್ ನಡೆದಿರುವಂತದ್ದು. ಈಗ ಸದ್ಯ ಗಾಂಜಾ ಮನು ಏನು ಎಸ್ಕೇಪ್ ಆಗಿದ್ದಾರೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಅಮಿತ್, ಏನು ಆನೇಕಲ್ನ ರೌಡಿ ಶೀಟರ್ ಮನೋಜ್ ಅಲಿಯಾಸ್ ಗಾಂಜಾ ಮನು ಮೇಲೆ ಏನು ನಿನ್ನೆ ತಡರಾತ್ರಿ ಏನು ಜಿಗಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಾದನಾ ಏನು ಆನೇಕಲ್ ಜಿಗಣಿಯಿಂದ ಆನೇಕಲ್ಗೆ ಹೋಗುವಂತಹ ರಸ್ತೆಯಲ್ಲಿ ಏನು ದುಷ್ಕರ್ಮಿಗಳು ಒಂದು ಸ್ಕಾರ್ಪಿಯೋ ಮತ್ತೆ ಒಂದು ಸಫಾರಿ ಗಾಡಿಯಲ್ಲಿ ಮತ್ತೆ ಒಂದು ನಾಲ್ಕು ದ್ವಿಚಕ್ರ ವಾಹನಗಳಲ್ಲಿ ಏನು ಅಟ್ಯಾಕ್ ಅನ್ನ ಮಾಡಿ ಹಲ್ಲೆ ಮಾಡಿದ್ದಾರೆ ಏನು ಅಂತಲೇ ಹೇಳ್ಬೋದಾಗಿದೆ ಅಮಿತ್.
ಓಕೆ.
ಯಾವಾಗ ನಡೆದಿರುವಂತದ್ದು ಚಂದ್ರು ಇದು?
ಅಮಿತ್, ನೆನೆ ತಡರಾತ್ರಿ ಸುಮಾರು 8:30ಕ್ಕೆ ನಡೆದಕ್ಕಂತ ಘಟನೆ.
ಹ್ಮ್ ಹ್ಮ್
ಏನು ಗಾಂಜಾ ಮನೋಜ್ ಎಂಬ ವ್ಯಕ್ತಿ ಏನೋ ಇನೋವಾ ಕಾರಿನಲ್ಲಿ ಸಂಚಾರ ಏನೋ ಮಾಡತಕ್ಕಂತ ಸಂದರ್ಭದಲ್ಲಿ
ಹ್ಮ್
ತಡರಾತ್ರಿ ಏನೋ ಸುಮಾರು ಒಂದು 15ಕ್ಕೂ ಹೆಚ್ಚು ಜನ ಏನೋ ದುಷ್ಕರ್ಮಿಗಳು ಏನೋ ಇನೋವಾ ಕಾರಿನ ಮೇಲೆ ಮಾರಣ ಆಯುಧಗಳಿಂದ ಏನೋ ಹಲ್ಲೆಯನ್ನ ಮಾಡಿದ್ದಾರೆ.
ಓಕೆ.
ಆ ಏನೋ ಹಲ್ಲೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಇನೋವಾ ಕಾರಿನ ಡ್ರೈವರ್ ಏಕಾಏಕಿ ಏನು ಹಿಂಭಾಗವಾಗಿ ಏನು ಕಾರನ್ನ ಚಲಾಯಿಸಿಕೊಂಡು ಒಂದು ರೀತಿ ಫಿಲಮಿ ಏನೋ ಫಿಲಂ ಅಲ್ಲಿ ಏನೋ ನಡ್ತಕ್ಕಂಥ ದೃಶ್ಯಕ್ಕೆ ಅನುಗುಣವಾಗಿ ಒಂದು ಚಲನೆಯನ್ನ ಉಂಟು ಮಾಡಿ ಒಂದು ತಮ್ಮ ಏನೋ ಜೀವನ ಉಳಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದಾಗಿದೆ ಅಮಿತ್.
ಹ್ಮ್ ಎಸ್, ಈಗ ನೋಡೋದಾದ್ರೆ ಏನು ಎರಡು ರೌಡಿ ಶೀಟರ್ ನಡುವೆ ಈ ಒಂದು ಜಗಳ ಆಗಿರುವಂತದ್ದು. ಈಗ ಒಂದ್ ರೀತಿಯಲ್ಲಿ ಏನಾದ್ರೂ ಆಂತರಿಕ ಕಲಹಗಳಿದ್ವಾ? ಅಂದ್ರೆ ಯಾವ ಸಡನ್ ಅಟ್ಯಾಕ್ ಅನ್ನ ಮಾಡಲಾಗಿದೆ, ಇದರಿಂದ ಏನಾದ್ರೂ ಮುಂಚೆ ಜಗಳಗಳಾಗಿತ್ತಾ? ಇದ್ರ ಬಗ್ಗೆ ಏನಾದ್ರೂ ಹೆಚ್ಚಿನ ಮಾಹಿತಿ ಇದೆಯಾ ಚಂದ್ರು?
ಖಂಡಿತವಾಗ್ಲೂ ಅಮಿತ್, ಈ ಒಂದು ವಿಚಾರದಲ್ಲಿ ಏನೋ ಮನೋಜ್ ಏನೋ ಅಲ್ಲೇ ಒಳಗಾದ ಮನೋಜ್ ಅಂತ ಏನು ಈ ವ್ಯಕ್ತಿ ಇದ್ದಾನೆ, ಈ ವ್ಯಕ್ತಿಯ ಮತ್ತು ಈ ವ್ಯಕ್ತಿ ಮತ್ತು ನಡುವೆ ಈಗಾಗಲೇ ಹಲವು ಬಾರಿ ಏನೋ ವಾದ ವಿವಾದಗಳಾಗಿದೆ ಮತ್ತೆ ಒಂದಷ್ಟು ಗಲಾಟೆಗಳು ಕೂಡ ಆಗಿದಾವೆ.
ಹ್ಮ್ ಹ್ಮ್
ಅದೇ ಮನೋಜ್ ಒಂದು ಏನೋ ಮರ್ಡರ್ ಅನ್ನ ಮಾಡಿ ಜೈಲು ಕೂಡ ಹೋಗಿದ್ದು.
ಹ್ಮ್
ಆ ಒಂದು ಏನೋ ಮರ್ಡರ್ ಅನ್ನ ದ್ವೇಷವಾಗಿ ಇಟ್ಕೊಂಡು ಈ ಒಂದು ಹಲ್ಲೆ ಆಗಿದೆ ಅಂತ ಒಂದು ಮುನ್ನೆಲೆಗೆ ಬಂದಿದೆ ಅಂತ ಹೇಳ್ಬೋದಾಗಿದೆ ಅಮಿತ್.
ಓಕೆ, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಪೊಲೀಸರ ಗಮನಕ್ಕೆ ಬಂದಿದ್ಯಾ? ಪೊಲೀಸರು ಏನಂತ ಹೇಳ್ತಾ ಇದ್ದಾರೆ? ಏನಾದ್ರೂ FIR ಕೇಸ್ಗಳಾಗಿದ್ಯಾ?
ಖಂಡಿತವಾಗ್ಲೂ ಅಮಿತ್, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಕ್ಕೆ ಪಟ್ಟಂತ ಜಿಗಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈಗಾಗಲೇ FIR ಅನ್ನ ಪೊಲೀಸರು ದಾಖಲೆ ಮಾಡಿದ್ದಾರೆ.
ಹ್ಮ್ ಓಕೆ.
ಏನು ಹೆಬ್ಬಗೋಡಿ ಏನು DYSP Mohan ರವರು ಈಗಾಗಲೇ ಸ್ಥಳಕ್ಕೆ ಹಾಜರನ್ನ ಮಾಡಿ ಯಾರೆಲ್ಲ ಈ ಒಂದು ವಿಚಾರದಲ್ಲಿ ಏನು ಒಂದು ಸಮಾಜದಲ್ಲಿ ಒಂದು ಅಜಾಗರೂಕತೆಯನ್ನ ಮೀರಿದ್ದಾರೆ ಅವರನ್ನೆಲ್ಲ ಒಂದು ಕಾನೂನು ರೀತಿ ಶಿಕ್ಷೆಯನ್ನ ಕೊಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ ಅಂತ ಹೇಳ್ಬೋದಾಗಿದೆ ಅಮಿತ್.
ಎಸ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ ಚಂದ್ರು. ಎಸ್, ರೌಡಿ ಶೀಟರ್ ಮೇಲೆ ಅಟ್ಯಾಕ್ ನಡೆಸಲಾಗಿದೆ. ಏನು ಈಗಾಗಲೇ ಗಾಂಜಾ ಮನು ಬಚಾವಾಗಿದ್ದಾರೆ. ಈ ಒಂದು ಏನು ಅಟ್ಯಾಕ್ ನಡೆದಿತ್ತು, ಇದರಿಂದ ಎಸ್ಕೇಪ್ ಆಗಿದ್ದಾರೆ. ಸಿನಿಮೀಯ ರೀತಿಯಲ್ಲಿ ಒಂದು ರೀತಿಯ ಎಸ್ಕೇಪ್ ಆಗಿರುವಂತದ್ದು ರೌಡಿ ಶೀಟರ್ ಮನೋಜ್. ಆನೇಕಲ್ ತಾಲೂಕಿನ ಜಿಗಣಿ ರಸ್ತೆಯ ಮಾದಾಪಟ್ಟಣ ಬಳಿ ಈ ಒಂದು ಘಟನೆ ನಡೆದಿರುವಂತದ್ದು. ಆನೇಕಲ್ ರೌಡಿ ಶೀಟರ್ ಗಾಂಜಾ ಮನು ಮೇಲೆ ವಿರೋಧಿ ಗ್ಯಾಂಗ್ ಅಟ್ಯಾಕ್ ಅನ್ನ ಮಾಡಿತ್ತು. ಸುಮಾರು 15ಕ್ಕೂ ಹೆಚ್ಚು ಮಂದಿಯಿಂದ ಮನೋಜ್ ಮೇಲೆ ಅಟ್ಯಾಕ್ ನಡೆಸಲಾಗಿತ್ತು. ಸ್ಕಾರ್ಪಿಯೋ ಮತ್ತೆ ಸಫಾರಿ ಕಾರಲ್ಲಿ ಬಂದು ಅಟ್ಯಾಕ್ ಅನ್ನ ಮಾಡಲಾಗಿದೆ. ಗ್ಯಾಂಗ್ ಏನು ಅಟ್ಯಾಕ್ ಅನ್ನ ಮಾಡಿರುವಂತಹ ಗ್ಯಾಂಗ್ ತಕ್ಷಣ ಎಚ್ಚೆತ್ತು ಕಾರು ಚಾಲಕ ಇನೋವಾ ರಿವರ್ಸ್ ಹೊಡೆದು ಎಸ್ಕೇಪ್ ಆಗ್ಲಿಕ್ಕೆ ಏನು ಎಸ್ಕೇಪ್ ಆಗಿರುವಂತದ್ದು. ಇನ್ನು ವಿರೋಧಿ ಗ್ಯಾಂಗ್ ಕೂಡ ರಿವರ್ಸ್ ತೆಗೆಯಲು ಹೋಗಿ ಇವರ ಒಂದು ಸ್ಕಾರ್ಪಿಯೋ ಕಾರ್ ಹಳ್ಳಕ್ಕೆ ಬಿದ್ದಿರುವಂತದ್ದು. ಈ ವೇಳೆ ಕೂಡಲೇ ಸಫಾರಿ ಕಾರಲ್ಲಿ ಎಸ್ಕೇಪ್ ಆಗಿರುವಂತದ್ದು ದುಷ್ಕರ್ಮಿಗಳು. ಎರಡು ಕಾರುಗಳನ್ನ ಈಗಾಗಲೇ ಜಿಗಣಿ ಠಾಣೆಯ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಎಂಬುದಾಗಿ ಮಾಹಿತಿಗಳು ಬರ್ತಾ ಇದೆ. ರೌಡಿ ಶೀಟರ್ ಮೇಲೆ ಅಟ್ಯಾಕ್ ನಡೆಸಲಾಗಿದೆ. ಇನ್ನು ಮನು, ಏನು ಗಾಂಜಾ ಮನು ಬಚಾವಾಗಿರುವಂತದ್ದು. ಸಿನಿಮೀಯ ರೀತಿಯಲ್ಲಿ ಎಸ್ಕೇಪ್ ಆಗಿದ್ದಾರೆ Anekal rowdy sheeter Manoj alias Ganja Manu. Anekal ತಾಲೂಕಿನ ಜಿಗಣಿ ರಸ್ತೆಯ ಮಾದಾಪಟ್ಟಣ ಬಳಿ ಒಂದು ಘಟನೆ ನಡೆದಿದ್ದು, ರೌಡಿ ಶೀಟರ್ ಗಾಂಜಾ ಮನು ಮೇಲೆ ವಿರೋಧಿ ಗ್ಯಾಂಗ್ ಅಟ್ಯಾಕ್ ಅನ್ನ ಮಾಡಿತ್ತು. ಸ್ಕಾರ್ಪಿಯೋ ಮತ್ತೆ ಸಫಾರಿ ಕಾರಲ್ಲಿ ಬಂದು ಸುಮಾರು 15ಕ್ಕೂ ಹೆಚ್ಚು ಮಂದಿಯಿಂದ ಈ ಒಂದು ಮನೋಜ್ ಮೇಲೆ ಅಟ್ಯಾಕ್ ನಡೆಸಿರುವಂತದ್ದು. ಕಾರು ಚಾಲಕ ಇನೋವಾ ರಿವರ್ಸ್ ಹೊಡೆದಿದ್ರಿಂದ ಮನು ಬಚಾವಾಗಿದ್ದಾರೆ. ವಿರೋಧಿ ಗ್ಯಾಂಗ್ ಕೂಡ ರಿವರ್ಸ್ ತೆಗೆಯಲು ಹೋಗಿ ಹಳ್ಳಕ್ಕೆ ಇಳಿದ ಸ್ಕಾರ್ಪಿಯೋ ಕೂಡಲೇ ಸಫಾರಿ ಕಾರಲ್ಲಿ ಎಸ್ಕೇಪ್ ಆಗಿರುವಂತದ್ದು. ಇನ್ನು ಸದ್ಯ ಎರಡು ಕಾರುಗಳನ್ನ ಜಿಗಣಿ ಪೊಲೀಸ್ ಪ್ರಕರಣವನ್ನ ದಾಖಲಿಸಿಕೊಂಡು ಆರೋಪಿಗಳಿಗಾಗಿ ಬಲೆಯನ್ನ ಬೀಸಿದ್ದಾರೆ. ಹಳೆ ವೈಷಮ್ಯದ ಹಿನ್ನೆಲೆ ಬೆಸ್ತಮಾನಹಳ್ಳಿ ಲೋಕಿ ಗ್ಯಾಂಗ್ನಿಂದ ಆನೇಕಲ್ ರೌಡಿ ಶೀಟರ್ ಗಾಂಜಾ ಮನು ಕಾರಿನಲ್ಲಿ ಹೊರಡುತ್ತಿದ್ದ ವೇಳೆ ಚೇಸಿಂಗ್ ಮಾಡಿ ಅಟ್ಯಾಕ್ ಮಾಡಿರುವ ಘಟನೆ ಜಿಗಣಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಮಾದಾಪಟ್ಟಣದಲ್ಲಿ ನಡೆದಿರುವಂತದ್ದು. ಜಿಗಣಿ ಕಡೆಯಿಂದ ಆನೇಕಲ್ಗೆ ತೆರಳುತ್ತಿದ್ದ ರೌಡಿ ಶೀಟರ್ ಗಾಂಜಾ ಮನು ಕಾರನ್ನ ಹಿಂಬಾಲಿಸಿಕೊಂಡು ವಿರೋಧಿ ಗ್ಯಾಂಗ್ ಏಕಾಏಕಿ ಬೈಕ್ ಕಾರುಗಳಲ್ಲಿ ಒಂದು ರೌಡಿ ಮನು ಕಾರಿನ ಮೇಲೆ ಲಾಂಗು ಮಚ್ಚುಗಳಿಂದ ಅಟ್ಯಾಕ್ ಮಾಡಲಾಗಿತ್ತು. ಇನ್ನು ಅಟ್ಯಾಕ್ ವೇಳೆ ಅಲ್ಲಿ ವಾಹನ ಸಂಚಾರ ಅಸ್ತವ್ಯಸ್ತವಾಗಿ ಟ್ರಾಫಿಕ್ ಜಾಮ್ ಕೂಡ ಆಗಿತ್ತು. ತನ್ನ ಇನೋವಾ ಕಾರಿನಿಂದ ಇಳಿದು ಜನ ಜಂಗುಳಿ ಹಾಗೂ ಟ್ರಾಫಿಕ್ ಜಾಮ್ ನಡುವೆ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಕೂದಲೆಳೆ ಅಂತರದಲ್ಲಿ ರೌಡಿ ಶೀಟರ್ ಗಾಂಜಾ ಮನೋಜ್ ಬಚಾವಾಗಿದ್ದಾನೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಅಟ್ಯಾಕ್ ಮಾಡಿದ ಬೆಸ್ತಮಾನಹಳ್ಳಿ ಲೋಕಿಯಾ ಗ್ಯಾಂಗ್ ಗಾಬರಿಯಲ್ಲಿ ತಮ್ಮ ಬ್ಲ್ಯಾಕ್ ಸ್ಕಾರ್ಪಿಯೋ ಕಾರನ್ನ ಸ್ಥಳದಲ್ಲೇ ಬಿಟ್ಟು ಬೇರೆ ಓಡಿ ಹೋಗಿರುವಂತದ್ದು. ಗಾಂಜಾ ಮನುಗಾಗಿ ರಸ್ತೆಯಲ್ಲಿ ಹುಡುಕಾಟವನ್ನ ಕೂಡ ನಡೆಸಿದ್ರು. ಆದ್ರೆ ಪೊಲೀಸರು ಬರುತ್ತಿರುವ ಮಾಹಿತಿಯನ್ನ ತಿಳಿದು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಸದ್ಯ ಎರಡು ಕಾರುಗಳನ್ನ ವಶಕ್ಕೆ ತೆಗೆದುಕೊಂಡ ಜಿಗಣಿ ಪೊಲೀಸರು ಪ್ರಕರಣವನ್ನ ದಾಖಲಿಸಿಕೊಂಡು ಆರೋಪಿಗಳಿಗಾಗಿ ಬಲೆ ಬೀಸಿದ್ದಾರೆ.